Hi friends, welcome back to my channel. ಈ ವರ್ಷ ನಮಗೆ ಕೃಷ್ಣ ಜನ್ಮಾಷ್ಟಮಿ ಆಗಸ್ಟ್ 15 ಅಥವಾ 16 ಯಾವ ದಿನದಲ್ಲಿ ಬರ್ತಾ ಇದೆ, ಪೂಜಾ ಸಮಯವೇನು, ಪೂಜೆಗೆ ಯಾವ ನೈವೇದ್ಯಗಳನ್ನು ಇಡಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ಹಿಂದೂ ಪಂಚಾಂಗದ ಪ್ರಕಾರ ಶ್ರಾವಣ ಮಾಸ ಅಷ್ಟಮಿ ದಿನ ರೋಹಿಣಿ ನಕ್ಷತ್ರದ ದಿನದಂದು ಮಧ್ಯರಾತ್ರಿ ಶ್ರೀಕೃಷ್ಣನು ಜನ್ಮ ತಾಳ್ತಾನೆ. ಮಹಾವಿಷ್ಣುವಿನ 8ನೇ ಅವತಾರ ಶ್ರೀಕೃಷ್ಣ. ಶ್ರೀಕೃಷ್ಣನು ದೇವಕಿ ವಸುದೇವರ 8ನೇ ಪುತ್ರನಾಗಿ ಈ ಒಂದು ದಿನ ಜನ್ಮವನ್ನು ತಾಳ್ತಾನೆ. ಭೂಲೋಕವನ್ನು ಉದ್ಧರಿಸಲು ಮಹಾವಿಷ್ಣುವು ಶ್ರೀಕೃಷ್ಣನ ಅವತಾರವಾಗಿ ಈ ದಿನ ಭೂಲೋಕದಲ್ಲಿ ಜನ್ಮ ತಾಳ್ತಾನೆ. ಈ ದಿನವನ್ನು ನಾವು ಕೃಷ್ಣ ಜನ್ಮಾಷ್ಟಮಿ ಅಥವಾ ಗೋಕುಲಾಷ್ಟಮಿ ಅಂತ ಆಚರಣೆ ಮಾಡ್ತೀವಿ. ಈ ದಿನ ಭಕ್ತಿ ಶ್ರದ್ಧೆಯಿಂದ ಕೃಷ್ಣನ ಪೂಜೆಯನ್ನ ಮಾಡಿದ್ರೆ ಗೋದಾನವನ್ನು ಮಾಡಿದಷ್ಟು ಫಲ ಸಿಗುತ್ತೆ ಅಂತ ಹೇಳ್ಬೋದು. ಈ ದಿನ ಭಕ್ತರು ಬೆಳಿಗ್ಗೆ ಎಲ್ಲ ಉಪವಾಸ ಇದ್ದು ಸಂಜೆ ವೇಳೆಗೆ ಶ್ರೀಕೃಷ್ಣನನ್ನ ಪೂಜಿಸ್ತಾರೆ. ಶ್ರಾವಣ ಮಾಸದಲ್ಲಿ ದೊರೆಯುವ ಹಣ್ಣುಗಳು, ಅವಲಕ್ಕಿ, ಬೆಲ್ಲ, ಹಾಗೆ ಬೆಣ್ಣೆ, ಮೊಸರು, ಹಾಲಿನ ಕೆನೆ ಇವುಗಳನ್ನು ಸ್ವಾಮಿಗೆ ನೈವೇದ್ಯವಾಗಿ ಅರ್ಪಿಸ್ತಾರೆ. ಹಾಗೆಯೇ ಕೃಷ್ಣನಿಗೆ ತೊಟ್ಟಿಲನ್ನು ಕಟ್ಟಿ ಕೃಷ್ಣನನ್ನು ತೊಟ್ಟಿಲಲ್ಲಿ ಇರಿಸಿ ಕೃಷ್ಣನ ಗೀತೆಗಳನ್ನು, ಲೀಲೆಗಳನ್ನು, ಕೀರ್ತನೆಗಳನ್ನು ಹಾಡಿ ಜನ್ಮಾಷ್ಟಮಿಗೆ ಇನ್ನಷ್ಟು ರಂಗನ್ನು ಕೊಡ್ತಾರೆ. ಕೃಷ್ಣಾಷ್ಟಮಿಯಂದು ಮಧ್ಯಾಹ್ನ 12 ಗಂಟೆಗೆ ಪೂಜೆಯನ್ನು ಶುರು ಮಾಡ್ತಾರೆ. ಈ ದಿನ ಓಂ ಶ್ರೀ ಕೃಷ್ಣ ಪರಬ್ರಹ್ಮನೇ ನಮಃ ಈ ಮಂತ್ರವನ್ನು ಈ ದಿನ 108 ಬಾರಿ ಜಪಿಸಿದ್ರೆ ತುಂಬಾನೇ ಉತ್ತಮ ಫಲಗಳನ್ನು ಪಡಿಬಹುದು ಅಂತ ಪುರಾಣಗಳಲ್ಲಿ ಹೇಳಲಾಗಿದೆ. ಈ ದಿನ ಕೃಷ್ಣನಿಗೆ ಸಂತಾನ ಗೋಪಾಲ ಮಂತ್ರವನ್ನ ಪಠಿಸಿ ಪೂಜಿಸೋದ್ರಿಂದ ಸಂತಾನ ಭಾಗ್ಯ ಬೇಕಾಗಿರುವಂಥವ್ರಿಗೆ, ಮದುವೆ ಆಗಬೇಕಾಗಿರುವಂಥವ್ರಿಗೆ ಉತ್ತಮ ಫಲಗಳು ಶೀಘ್ರವಾಗಿ ಅವರ ಕೋರಿಕೆಗಳು ಈಡೇರುತ್ತೆ ಅಂತ ಹೇಳ್ಬೋದು. ಈ ವರ್ಷ 2025 ಗೋಕುಲಾಷ್ಟಮಿ ಅಥವಾ ಕೃಷ್ಣ ಜನ್ಮಾಷ್ಟಮಿ ಯಾವಾಗ ಬಂದಿದೆ ಅಂತ ನೋಡೋಣ. ಈ ವರ್ಷ ನಮಗೆ ಶ್ರಾವಣ ಮಾಸ ಅಷ್ಟಮಿ ದಿನ ಆಗಸ್ಟ್ 15ನೇ ತಾರೀಕು ಕೃಷ್ಣ ಜನ್ಮಾಷ್ಟಮಿಯ ತಿಥಿ ನಮಗೆ ರಾತ್ರಿ 11:50 ಶುರುವಾಗಿ ಆಗಸ್ಟ್ 16 ಶನಿವಾರ ರಾತ್ರಿ 9:35 ಈ ತಿಥಿ ಅನ್ನೋದು ಇರುತ್ತೆ. ನಮಗೆ ಸೂರ್ಯೋದಯದ ಟೈಮಲ್ಲಿ ಅಷ್ಟಮಿ ತಿಥಿ ಇರೋದ್ರಿಂದ ಈ ವರ್ಷ ನಾವು ಆಗಸ್ಟ್ 16ನೇ ತಾರೀಕು ಜನ್ಮಾಷ್ಟಮಿಯನ್ನು ಆಚರಣೆ ಮಾಡಬೇಕು. ಹಾಗೆ ನಮಗೆ ರೋಹಿಣಿ ನಕ್ಷತ್ರ ಆಗಸ್ಟ್ 16ನೇ ತಾರೀಕು ಬೆಳಗ್ಗೆ 8:56 ಶುರುವಾಗಿ ಆಗಸ್ಟ್ 17ನೇ ತಾರೀಕು ಭಾನುವಾರ ಬೆಳಗ್ಗೆ 7:06ವರೆಗೂ ಇರುತ್ತೆ. ಆದ್ರಿಂದ ನಾವು ಆಗಸ್ಟ್ 16ನೇ ತಾರೀಕು ಅಷ್ಟಮಿ ದಿನ ರೋಹಿಣಿ ನಕ್ಷತ್ರ ಇರೋದ್ರಿಂದ ಶನಿವಾರ ನಾವು ಜನ್ಮಾಷ್ಟಮಿಯನ್ನು ಆಚರಣೆ ಮಾಡ್ಬೋದು. ಶ್ರೀಕೃಷ್ಣನು ರೋಹಿಣಿ ನಕ್ಷತ್ರದ ದಿನ ಮಧ್ಯರಾತ್ರಿಯಲ್ಲಿ ಜನ್ಮಿಸಿದ್ರಿಂದ ನಾವು ಆಗಸ್ಟ್ 16ನೇ ತಾರೀಕು ಮಧ್ಯರಾತ್ರಿ ನಿಶಿತ ಕಾಲ ಪೂಜಾ ಸಮಯ ಅಂತ ಕರಿತೀವಿ. ಅದು ಆಗಸ್ಟ್ 16ನೇ ತಾರೀಕು ಶನಿವಾರ ರಾತ್ರಿ 12:09 12:53 ಹೆಚ್ಚು ಕಡಿಮೆ ಮುಕ್ಕಾಲು ಗಂಟೆ ನಮಗೆ ಈ ನಿಶಿತ ಸಮಯ ಇದೆ. ಆ ಸಮಯದಲ್ಲೂ ಸಹ ಅನೇಕರು ಪೂಜೆಯನ್ನು ಮಧ್ಯರಾತ್ರಿಯಲ್ಲಿ ಮಾಡ್ತಾರೆ. ಇನ್ನು ಜನ್ಮಾಷ್ಟಮಿಯ ದಿನ ಬೆಳಗ್ಗೆ ಬೇಗನೆ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ದೇವ್ರ ಮನೆಯೆಲ್ಲ ಶುದ್ಧಿ ಮಾಡಿಕೊಂಡು ಕೃಷ್ಣನ ಫೋಟೋ ಅಥವಾ ವಿಗ್ರಹಕ್ಕೆ ಪೂಜೆಯನ್ನು ಸಲ್ಲಿಸ್ಬೋದು. ಕೃಷ್ಣನ ಪೂಜೆಗೆ ತಪ್ಪದೇ ತುಳಸಿಯನ್ನು ಉಪಯೋಗಿಸಬೇಕು ಅಂತ ಪುರಾಣಗಳಲ್ಲಿ ಹೇಳಿದೆ. ಆಚಮನ ಮಾಡುವ ನೀರಿನಲ್ಲಿ ಸ್ವಲ್ಪ ತುಳಸಿ ಎಲೆಗಳನ್ನು ಹಾಕ್ಕೊಂಡು ಇನ್ನು ತುಳಸಿಯ ಮಾಲೆಯನ್ನು ಕೃಷ್ಣನ ಫೋಟೋ ಅಥವಾ ವಿಗ್ರಹಕ್ಕೆ ಅರ್ಪಿಸಿ ಪೂಜೆಯನ್ನು ಸಲ್ಲಿಸಿದ್ರೆ ತುಂಬಾ ಉತ್ತಮ. ಕೃಷ್ಣನಿಗೆ ಪ್ರಿಯವಾದ ಬಿಳಿ ಬಣ್ಣ ಅಥವಾ ಹಳದಿ ಬಣ್ಣದ ಹೂಗಳನ್ನು ಸಹ ನೀವು ಪೂಜೆಗೆ ಅರ್ಪಿಸ್ಬೋದು. ಬಗೆ ಬಗೆಯಾದ ತಿಂಡಿ ತಿನಿಸುಗಳನ್ನು ಈ ಒಂದು ಹಬ್ಬದಲ್ಲಿ ಮಾಡಿ ಕೃಷ್ಣನಿಗೆ ನೈವೇದ್ಯವಾಗಿ ಅರ್ಪಿಸ್ಬೋದು. ಸಿಹಿ ಅವಲಕ್ಕಿ, ಸಿಹಿ ಉಂಡೆಗಳು, ಚಕ್ಲಿ, ಅನೇಕ ರೀತಿಯಾದ ಅನೇಕ ಬಗೆ ಬಗೆಯ ತಿಂಡಿಗಳನ್ನು ಈ ಒಂದು ಹಬ್ಬದಲ್ಲಿ ಮಾಡಿ ಕೃಷ್ಣನಿಗೆ ಅರ್ಪಿಸಿದ್ರೆ ತುಂಬಾ ಉತ್ತಮ. ಕೃಷ್ಣನ ಅಷ್ಟಕವನ್ನು, ಕೃಷ್ಣನ ಅಷ್ಟೋತ್ತರವನ್ನು ಪಠಿಸಿ ಪೂಜೆಯನ್ನು ಸಲ್ಲಿಸಿದ್ರೆ ತುಂಬಾ ಉತ್ತಮ ಫಲಗಳನ್ನು ಪಡಿಬೋದು. ಸಂತಾನ ಭಾಗ್ಯ, ಮದುವೆ ಭಾಗ್ಯವನ್ನು ಪಡಿಬೋದು. ಕೃಷ್ಣ ಜನ್ಮಾಷ್ಟಮಿಯನ್ನು ವಿಧಿವತ್ತಾಗೆ ಮಾಡಬೇಕು ಅಂತ ಇಲ್ಲ. ಈ ಪೂಜೆಯನ್ನು ಶ್ರದ್ಧಾ ಭಕ್ತಿಯಿಂದ ಸರಳವಾಗಿ ಒಂದು ಚಿಕ್ಕ ನೈವೇದ್ಯವನ್ನು ಅರ್ಪಿಸಿ ಕೃಷ್ಣನ ಮಂತ್ರಗಳನ್ನು, ಸ್ತೋತ್ರವನ್ನು ಪಠಿಸಿ ಕೃಷ್ಣನಿಗೆ ಪೂಜೆಯನ್ನು ಸಲ್ಲಿಸಿದ್ರೂ ಸಾಕು, ಕೃಷ್ಣನ ಅನುಗ್ರಹ ಸಂಪೂರ್ಣವಾಗಿ ನಮಗೆ ಸಿಗುತ್ತೆ. ಎಲ್ಲರಿಗೂ ನಮಸ್ಕಾರ. Thank you for watching.